ಬರ್ರಿ ಬಡ ಬಡ, ಎಟ್ಟು ಹಿಂದೆ ಬೀಳತ್ತೀರಿ? ಮಾಲಕ್ ಬೈತಾನ, ಮೊದ್ಲೇ ಲೇಟ್ ಆಗ್ಯದ ಇವತ್ತ. ಜಲ್ದಿ ಜಲ್ದಿ ಬರ್ರಿ. ನಿಮ್ಮ ಏನು ನರ ಸತ್ತವ್ರಂಗ ಹೊಂಟ್ರಿ? ಎಟ್ಟ ಟೈಮರ ಗೊತ್ತಲ್ಲ ಎಟ್ಟಾಗ್ಯದ?
ಏ, ನನ್ನಿಂದ ಲೇಟ್ ಆಯ್ತು, ನಿನ್ನಿಂದ ಲೇಟ್ ಆಯ್ತು.
ಯಾರ್ದಿಂದ ಯಾಕಾಗ್ಲಕ್ಕ? ಬಾ ಬಾ ಹಣದಿ. ಮಕ್ಕಳು ಏನು ಸನಿಕೆ ಬುಟ್ಟಿ ತೊಗೊಂಡು ಹೊಡೆಯೋರಪ್ಲೆ ಮೈ ಮೇಲೆ ಬರ್ತಾರೆ. ನಾಳೆ ಹಿಡಿದು ಮಕ್ಳು ಕೆಲ್ಸಿಗೆ ಕರ್ಕೊಂಡ್ ಬರ್ಬಾರ್ದು.
ನಡಿ ನಡಿ, ನಿನ್ನಿಂದ ಲೇಟ್ ಆಯ್ತು.
ಏ ನೀವು ಒಂದಿಬ್ರು ಇಟ್ಟಂಗೆ ತೆಗೆದಾಗಿರಿ, ನಾವು ಮೂರು ಮಂದಿ ಮಾಲ್ ಕಲಿಸ್ತೇವೆ.
ಅಣ್ಣ, ಇನ್ನ ಮೇಸ್ತ್ರಿ ಆಗಿ ಬಂದಿಲ್ಲ ಮಲ್ಲಪ್ಪಣ್ಣ.
ಮೇಸ್ತ್ರಿ ಅವನೇನು ಕೇಳ್ತಪ್ಪ, ಹೆಂಡ್ತಿ ಕರ್ಕೊಂಡು ಕಾರ್ನ ಭಾಳ ದಿಮಾಕ್ನಾಗ ಬರ್ತಾನವ.
ಮಾಲಕ್ರು ಎಲ್ಲಿರ್ತಾರ ಗೊತ್ತಿಲ್ಲ, ನಮ್ಮ ಮ್ಯಾಗ ಮಲ್ಲಪ್ಪಣ್ಣರೇ ಮಾಲಕರಾಗ್ಯಾರ ಈಗ.
ಮಾಲಕ್ ಎಲ್ಲಾಕಿರ್ಲಕ್ಕ ವಾರ ವಾರ ಪಗಾರ ಕೊಡ್ತಾನ ಮಲ್ಲಪ್ಪಣ, ಬಡ ಬಡ ಮಾಡಾನ ಬರ್ರಿ.
ಇವತ್ತು ಕೆಲ್ಸ ಭಾಳ ಲೇಟ್ ಆಯ್ತು ರಾಣಿ, ಏನು ಅದಕ್ಕೆ ಈಗ ಮಾಲಕ್ ಬಂದಂದ್ರೆ ಭಾಳ ಹೈರಾಣ ಅದ ನಮ್ಮದು.
ಲೇಟ್ನು ಭಾಳ ಆಗೈತ್ರಿಪ್ಪ ಇವತ್ತ.
ಹಾಂ, ನೀನೇ ಅಡುಗೆ ಮಾಡ್ಲಕ್ಕ ಲೇಟ್ ಮಾಡ್ದಲ್ಲ. ದಾಮ್ರಿ 10 ನಿಮಿಷ ದಾಮ್ರಿ, 5 ನಿಮಿಷ ದಾಮ್ರಿ ಅಂತೇಳಿ ಇಟ್ಟು ತನ ಲೇಟ್ ಮಾಡ್ಕೊಂಡು ನಮಗೇನದ ಬೈಸ ದಗದ್ ಮಾಡ್ದೆ. ನೋಡು ಮಕ್ಕಳು ಒಬ್ರು ಕೆಲಸ ಮಾಡಲ್ರು, ಮೊಬೈಲ್ ನೋಡ್ಕೊತ ಕೂತ್ ಬಿಟ್ರ ನೋಡು.
ಮಾಲಕ್ರಿ ಎಲ್ಲ ಮತ್ತೆ ಕೊಂಡ್ರ ಅವ್ರು ಮೊಬೈಲ್ ನೋಡ್ಕೋತ.
ಅಲ್ಲ, ಮೇಸ್ತ್ರಿ ಬಂದಾರನ ಜರಾರೆ ಖಬರ್ ಅದ ಮಕ್ಕಳಿಗೆ?
ನೋಡಲಾಗ್ಯಾರ್ರಿ ಅವ್ರು, ನೋಡಿದ್ರ ಹೇಳ್ತಿದ್ದೇವ್ ಚಂದೆ.
ಹಾಂ ನಡಿ ಇಳಿ ನೋಡೋಣ. ತೋ ನಾನು ಡ್ರೆಸ್ ತೋ, ಡ್ರೆಸ್ ತೋ ನಾನು.
ನಡ್ರಿ ಬಡ ಬಡ.
ಬಾ, ಟಾವೆಲ್ ತೊಗೊಂಡಿಲ್ಲ? ಟಾವೆಲ್ ತೋ.
ಅದ್ನು ತೊಲ್ರಿ.
ಹಾಂ, ಟಾವೆಲ್ ಇದ್ರೆ ಕೆಲಸ ಆಗ್ತದ ನಮ್ಮದು. ತೋನಿ, ಬಿಸಿಲು ಭಾಳ ಅದ, ಟಾವೆಲ್ ಬೇಕೇ.
ನಡ್ರಿ ಇಲ್ಲೇ ಬಾರ ಬಡಿಲಿಗತ್ತು.
ಹಾಂ, ಏ ಬೋಸಡಿ ಮಕ್ಕಳೇ,
ಏ ಮೇಸ್ತ್ರಿ ಬಂದ್ ಎದ್ದೇಳ್ರಿ, ಎಲ್ಲಾರು ಕೆಲಸ ಮಾಡಮ್ ನಡ್ರಿ, ಎದ್ದೇಳ್ರಿ ಎದ್ದೇಳ್ರಿ.
ನೋಡು ನೋಡು, ನಾವು ಬರೋನ್ ಕೆಲಸ ಚಾಲೂ ಮಾಡೋದು ನೋಡು. ಮಕ್ಕಳು ಇವ್ರು ನಾ ಬರೋಣ ನಾಟಕ ಮಾಡ್ತಾರ, ಆ ಬುಟ್ಟು ಸುಳಿ ಮಗ ಮಾಡ್ಲಾಕತ್ತಾನ, ಅವಂದೇ ಅದು ಕೆಲಸ ಎಲ್ಲ ಇದು.
ಅವನಿಗೆ ಬದ್ರಸಮ್ ನಡ್ರಿ. ಅವ ಮೊಬೈಲ್ ನೋಡ್ಕೊತ ಕೂತಂದ್ರ ಮತ್ತ ಅವ್ರು ನೋಡ್ಕೊತ ಕುಂಡಿರ್ತಾರ್ರಿ.
ಹಾ, ಯಾಕೋ
ಮೊದಲ ಅವನಿಗೆ ತಾಕೀದ್ ಮಾಡ್ಬೇಕ್ ನಾವು.
ಯಾಕೋ ಲಕ್ಕಪ್ಪ, ಹ್ಯಾಂಗಾರ ಅದ ನಿನ್ ಜೀವಕ?
ದಗದ ಬಗಸಿ ಬಿಟ್ಟು ಮೊಬೈಲ್ ನೋಡ್ಕೊತ ಕೂತ್ರೆ ಹ್ಯಾಂಗ ಪಗಾರ ಹೆಂಗ್ ಕೊಡೋದ್ ನಿಮಗ?
ಕೇಳು ಕೇಳು ಅವನಿಗೆ ಶಿಸ್ತು ನೀನೇ ಕೇಳು.
ಹಾ, ಪಗಾರ ಕೊಡೋದ್ ಹೆಂಗ? ನೀವ್ ಒಬ್ಬ ನೋಡ್ಕೊತ ಕೂತ ಉಳ್ಕಿದವ್ರನ್ನ ಎಲ್ಲ ನಮ್ ಮೊಬೈಲ್ ನೋಡ್ಕೊತ ಕೂತ್ ಬಿಡ್ತಾರ.
ಏನು ಜರಾರ ತಿಳಿತದ ಎಲ್ಲಿ ನಿನಗ? ಅಲ್ಲೋ ಲೆಕ್ಕಪ್ಪ, ಲೆಕ್ಕನೇ ಬಿಟ್ಟು ಹೊಂಟಿದೆ ನೀ ಈ ಕಡೆ ಈ ಕಡೆ. ಏ ತಮ್ಮ ತರಬ ಗಳೆ ತರಬ ನೀ ಹಂಕ ಏನು ಕಂಡಪಟ್ಟಿದ್ದ ಮಾಡಿ ದಣವ್ರಗಪ್ಪಲೆ ಇವ್ರಿಗೆ ಯಾಕೆ ಕರ್ಕೊಂಡು ಬಂದಿ ಸಣ್ಣ ಹುಡುಗರಿಗೆ ಪಗಾರ ಕಮ್ಮದ ಅಂತೇಳಿ? ಏ ನಿನ್ನ ಹುಚ್ಚುಕೊಟ್ಟಿ
ಟೈಮ್ ಪಾಸ್ ಮಾಡ್ಲಿಕ್ ಕರ್ಕೊಂಡ್ ಬಂದನ್ರಿ ಅವನಿಗೆ.
ಅಲ್ಲ, ಒಟ್ಟು ಮಂದಿ ಮೊಬೈಲ್ ನೋಡ್ಕೊತ ಕೂತಾರಲ್ಲ, ಈಗ ಬರೋ ನೋಡಿ 2000 ಜೋಗಾತಾರ ಮಕ್ಕಳು.
ಹಾ,
ಬರ್ರಿ ಮಲ್ಲಪ್ಪಣ್ಣ, ಬರ್ರಿ, ಕುರ್ಚಿ ಕುರ್ಚಿ ತೊಗೊಂಬರ್ರಿ. ಬರ್ರಿ ಬರ್ರಿ ಬರ್ರಿ, ಏನು ಬರ್ರಿ, ಕುಂಡ್ರಿ, ಬರ್ರಿ ಬರ್ರಿ
ಹಾ ಹಾ, ವೈನಿಗೆ ಕುಡ್ರಸು ವೈನಿಗೆ. ಉಸುಳೆ ಮಗನ ನಂದು ನೋಡು, ವೈನಿಗೆ ನೋಡ್ತಿ. ಹಾ, ನಾಟಕ ಮಾಡ್ಲತ್ತಿ ಲಕ್ಕಪ್ಪ ನೀ ನೋಡು. ಲಕ್ಕಪ್ಪ ಪೂರಾ ಲೆಕ್ಕ ಬಿಟ್ಟು ಹೊಂಟಿದಿ, ಕೆಲ್ಸಾರು ಸರಿಯಾಗಿ ಮಾಡಲಿ, ವಾರ ಆಯ್ತು ಪಗಾರಕ್ ಬರ್ತಿ. ಹೇಳ ಹೇಳು, ನೀ ಹೇಳು.
ಹಂಗೆ ಆದ್ರ ನಿಮ್ದ್ ಅಂದಾನೆ ಒಟ್ಟ ಕೆಲ್ಸಾನೇ ಮಾಡಲಾಗಿರಿ ನೀವು.
ಬರ್ರಿ ಬರ್ರಿ. ಇಲ್ಲಿ ನಿಮಗೆ ಕಾಳಜಿ ಮಾಡೋಣ, ನೀವು ಅಣ್ಣನ ಕಡೆ
ಇಡ್ತಾನ
ಹ್ಮ್, ವೈನಿಗೆ
ಮಾತಾಡ್ತೀರಲ್ಲ, ಬರ್ರಿ.
ಇಲ್ಲ ಇಡ್ತಾನ, ನಾವ್ ಬಯ್ಯಾನ ಈಗ ರಂಸಲ್ಕ್ ಬರ್ತಾನ ನೋಡ್ರಿ. ಬರ್ರಿ ಬರ್ರಿ ಅನ್ ಕುಂಡ್ರಲಕ.
ಹಾ ನೋಡ್ ಲಕ್ಕಪ್ಪ, ಲಾಸ್ಟ್ ಚಾನ್ಸ್. ಸಣ್ಣ ಹುಡುಗರಿಗೆ ನಾಳೆ ಕೆಲಸ ತಗೊಂಡ್ಬೇಡ. ಏನ್ ಹೇಳತ್ತಿದ? ಅವ್ರು ಏನ್ ಪಗಾರ ಕೊಡೋದು ಕೊಟ್ಟು ಅವ್ರಿಗೆ ಕಳಿಸ್ಬಿಡು, ಇಲ್ಲ ಕುಂಡ್ರಸ್ ಪಗಾರ ಕೊಡ್ತಿದ ಅಂದ್ರೆ ಕೊಡು.
ಆಯ್ತು ಆಯ್ತು
ಸಣ್ಣ ಹುಡುಗರಿಗೆ ನಮ್ಮ ಬಲ್ಲಿ ತೆಗೆದು ಬೇಡ.
ಆಯ್ತು ಆಯ್ತು ಅಣ್ಣ, ಕುಂದ್ರಸೆ ಪಗಾರ ಕೊಡಕತ್ ತಗೋ.
ಹಾ, ಕುಂಡ್ರಸ್ ನಾ ಯಾಕೆ ಕೊಡ್ಲಕ್ ಹೋಲ್ಲ? ಉಸುಳಿ ಮಗನ ಪಗಾರ ನೀ ತೊಗೊಂಬಂದಿದಿಲ್ಲ, ನಾ ಇಬ್ರಿಗೆ ತೊಗೊಂಬಂದಿದ ದೊಡ್ಡ ಹುಡುಗರಿಗೆ, ಇವ್ರಿಗಿಬ್ರಿಗೆ ಯಾಕೆ ಎಷ್ಟು ಹಾಕೊಂಡು ಬಂದಿದ್ದೇವು? 4 ಮಂದಿ ಆಣ್ ಹಚ್ಚಾವ ಏನ್ ನನ್ನ ಮ್ಯಾಗ? ಹಾ,
ಅವೇನ್ ದಗದ್ ಮಾಡವು ಏನ್ ಮಾಡ ಕೇಟಿ ಇಟ್ಟಿ ಟಾವ ಪರಗಳು.
ನನ್ನ ಮೈ ಮ್ಯಾಗ 4 ಮಂದಿ ಆಣ ಹಚ್ಚಾವ. ಇವ್ ನಾಟಕ ಮಾಡಬೇಡಿ, ಆಗಲ್ಲ ಅವ್ರಿಬ್ರಿಗೆ ಕಳ್ಸ.
ಯಾರಿಗ್ನು ಪಗಾರ ಕೊಡೋದ್ ಬ್ಯಾಡ್ರಿ ಇವತ್ತ, ಅಂದ್ರಾಗ ತಿಳಿತದ ಇವ್ರಿಗೆ.
ಹಾ, ಈ ಮಗನಿಗೆ ಮೊದಲು ಈ ಮಗನಿಗೆ ದುಡ್ಸ್ಕೊಳನು.
ಹಾ.
ಹಾ, ಭಾಳ ನಡ್ರಿ ಒಂದು ಹೊಸಡಿ ಮಗಂದು. ನಡೆ ಮ್ಯಾಗ ಕಡಿ ಏರಿಸು.
ಹಾಂ ಹಾಂ
ಪಾಲಂ ತುಂಬ ಗೊತ್ತದಿಲ್ಲ ನಿನಗ?
ಹಾಂ
ಹಾ ಹಾ ತನ ಏ ತಾರ ಡ್ರೆಸ್ ತಾ, ನೀನು ಹಂಗೆ ನಿಂತಿದ್ದೀರ ಬಾ ಒಳಗ ಮಾಡ್ರಿ ಕೆಲಸ ಮಾಡ್ರಿ ಪಟ ಪಟ.
ಏ ಗಿಡ್ಡ, ನಿನ್ ಸಲಿಂದ ಮೇಸ್ತ್ರಿ ಕೈಲೇ ಬೈಸಂದ್ ನಾವು.
ಹಾಂ, ಒಟ್ಟು ಮಂದಿಗೆ ಒಂದೊಂದು ಮೊಬೈಲ್ ಕೊಟ್ಟು ಕುಣ್ಸಿನಿ, ಯಾಕಂದ್ರೆ 7-8 10 ಮೊಬೈಲ್ ಅವ ನನ್ನ ಬಲ್ಲಿ. ಹ್ಯಾಂಗೆ ತೆಗ್ದ ನೋಡಿ ಆಟಿವ.
ಲಗಪಣ ಅದೆಲ್ಲ ಬಿಡು, ನಮ್ಮ ಇಬ್ಬರು ಪಗಾರ್ಕೊಂಡು ನಾವು ಹೋಗ್ಬಿಡ್ತೀವಿ.
ಏನು ಬರೋಣ ಮೊಬೈಲ್ ನೋಡ್ಕೊತ ಕೂತೀರಿ, ಮೇಸ್ತ್ರಿ ಬಂದು ಬೈಲಿಗತ್ತಾನ ಪಗಾರ ಕೊಡು ಅಂದ್ರೆ ನಾ ಎಲ್ಲಿದ್ ಕೈಲೇ ಕೊಡ್ಲೇನು? ಮೇಸ್ತ್ರಿ ಕೊಡ್ತಾನೆ ಏನು ಪಗಾರಿಗ್ಯಾರು? ಸಂಜೆ ತಗ ಕೆಲಸ ಮಾಡ್ರಿ, ಕೊಡ್ತಾನ, ತೊಗೊಂಡು ಹೋಗತ್ರಿ.
ಬರೋ ಮುಂದೆ ಒಂದಷ್ಟು ಹಿಂಗೆ ಕುಡಿಸಿ ಇದಕ್ಕೆ ಕರ್ಕೊಂಬಂದಿ ಊರ ಸಿಗು ಮಗನ ನಿನಗೈತಿ.
ಏ ಲಕ್ಕಪ್ಪಣ್ಣ ಅವ್ರು ಹೊಂಟ್ರು.
ಹೋರಿ ಹೋರಿ, ನಿಮ್ಮಂತಾರೆ ಭಾಳ ಮಂದಿ ನೋಡಿ ನಾ ಇಟ್ಟಿಟ್ಟಿಲ್ಲ, ಎಟ್ಟು ಮಾತಾಡ್ತಾರೆ ನೋಡಿ ಮಕ್ಕಳು. ಇವಾರ ಹಿಂಗೆ ಅಂಜಿಕೆ ಹಾಕಿ ಹೋದ ಸುಳಿ ಮಗ. ಇವನ್ ಮುಂದೆ ಹುಡುಗರ ಭಾಳ ಅವ, ಎಲ್ಲಿ ಊರಾಗ ಹೋಗೋಣ ಹೊಡಿತಾರೆ ಅಂತ ಸುಳಿ ಮಕ್ಕಳು ಎಲ್ಲಿ.
ಬ್ಯಾಡ ಅಂದ್ರ ಕರ್ಕೊಂಬಂದೆ ಅಲ್ಲಿ ಸದವ್ರು ಹೊಡ್ಸತ್ರ ಹೊಡ್ಸಂಬ ಹೋಗು.
ಸರಿ, ಭಾಳ ಮಂದಿ ನೋಡಿ ನೆರಣ ಇಡೀ ಕರ್ನಾಟಕ ತಿರುಗಾಡಿ ಬಂದ ಮಗನ. ಇಂಥವ್ರಿಗೆ ಅಂಜಿತೀನಿ ನಾ ಕಾಂಜಿ ಪಿಂಜಿ. ಇವೆಲ್ಲ ಪಿಚ್ಚಡಿಗಳು. ಏನು ಮಲ್ಲಪ್ಪನ ಒಳಗೆ ಹೋದವ, ನಾವು ಹೊರಗೆ ಬರಲ್ಲಾಗೇನಿಲ್ಲ. ಅರ್ಬಿ ಚೇಂಜ್ ಮಾಡ್ಲತ್ತೆ, ಮತ್ತೇನು ಮಾಡ್ಲಕತ್ತಾನೆ ಒಳಗ?
ಅವ್ರ ಏನ್ಯಾಕ ಮಾಡಕ ನಾವ್ ನಡಿ ಕೆಲಸ ಮಾಡಮ್.
ಬರ್ರಿ ಬರ್ರಿ.
ನಡ್ರಿ ನಡ್ರಿ ಬಡ ಬಡ.
ನೋಡು, ಇನ್ನ ಕಡಿ ಒಯ್ದ ಮ್ಯಾಗ ಹೋಗಿ ಅಂದಿನ ಹರಟಿ ಹೊಡ್ಕೊತ ಮಗ ನೋಡ, ಅದು ಹೆಂಗ್ ಜಗ್ಗ ಇರ್ತಾನ ನೋಡು. ಬುದ್ಧಿ ಆ ಬುಟ್ಟಿಲಿ ಏನ್ ಜಗ ಬರ್ತಿರ್ಬೇಕು ಅವ್ನಿಗೆ. ಅವ್ನು ಚೀಲ ಹೆಂಗ್ ಎತ್ತಾನ, ಆ ಚೀಲ ಹೇಳ್ತದ ಮಗನಿಗೆ. ಏ ಏ ಹೊಸೊಳೆ ಮಗನ, ಏ ನಿನಗೆ ಏನ್ ಮಾಡತ್ತಿದ ಅದು?
ಉಸುರಿದ್ರಿ ಅದ.
ಹಾ, ನಾ ಚೀಲ ಎತ್ತಲಕ್ಕ ಬಿಡಲಕ್ಕ ಇಡ್ತಕ್ಕ ಏನ್ ಮಾಡ್ತಿ ಒಳಗೆ ಹೋದವ ನೀ?
ಹಾ ಏನ್ರಿ ಏನ್ ಮಾತಾಡ್ಲಕತ್ತ ನಾವ?
ಏ ಮತ್ತ ಡ್ರೆಸ್ ಚೇಂಜ್ ಮಾಡ ಮುಂದ ಆಕಿ ಹೆಲ್ಪಿಗೆ ಹತ್ತಾಳ, ಆಕಿ ಒಯ್ಬೇಕಾಗ್ತದ. ಅದು ಏನಕ್ಕೆ ಇರಲಕ್ಕ ಎತ್ತಲಕ್ಕ ಬಿಡಲಕ್ಕ ಮ್ಯಾಗ ತೊಗೊಂಡ್ ನಡ್ರಿ. ಏ ಒಟ್ಟು ಹುಡುಗರು ತೋ ಮ್ಯಾಗ ತೋ ಪಟ್ನೆ. ಬರೀ ಆಗ ಅಡ್ವಾನ್ಸ್ ಮಾತಾಡ್ದಾಗ ಹೋಯ್ತಲ್ಲ ಜೀವನ ನಿಂದು.
ಹಾ ಹಾ, ಅದಕ್ಕೆ ಮೆಚ್ಚಾರ ನನಗ ಕರ್ನಾಟಕದಾಗ ಅಡ್ವಾನ್ಸ್ ಮಾತಾಡಕ್ಕಾಲಾಗೆ. ಹಾ ನಡಿ ನಡಿ, ತೊಗೊಂಬರ್ತೇವ್ ಕಡಿ ಉಸುಕ.
ಅದು
ಹಚ್ಚಿನವಾಗ ನೀವು ಹಬ್ಬ ನಮಗ.
ನಾ ಒಳಗೆ ಏನಕ್ಕೆ ಮಾಡಲಕ್ಕಲ್ಲಕ್ಕಪ್ಪ, ನೀನು ಕೂದ್ಲು ಯಾಕೆ ನಿಗ್ರಿಯವ
ಶಾಂಪೂ ಬಿಟ್ಟು ಮತ್ತೆ ಏನ್ ಹಚ್ಕೊಂಡ ಯಾರಿಗ್ ಗೊತ್ತ್ರಿ? ಅದಕ್ಕಲ್ಲಿ ನಿಗ್ರ ನೋಡ್ರಿ ಹೊತ್ತೊಂಡ್ರದ ಕೂದಲ.
ಹಿಂಗತ್ತೆ?
ಏನೇನ ಏನ್ ಹಚ್ಕೊಂಡಿದಿ?
ಏನ್ರ ಹಚ್ಕೊಂಡಿದಿ?
ಮ್ಯಾಲ ನೋಡ್ಯಾನ ಮತ್ತೆ ಕೂದಲು ಸುದ್ದಿ ತಕೊಂಡ್ ನಿಂತ ಅವ.
ಯಾವಾದ್ರ ಶಾಂಪೂ ಹಚ್ಕೊಂಡಿದ್ ಹೇಳ ಹೇಳ, ನಮ್ಮ ಮಾಲಕರಿಗೂ ಹಚ್ತೀನಿ ಅದೇ ಶಾಂಪೂ.
ಹ್ಞೂ ಹ್ಞೂ, ನನಗೂ ಬೇಕಾಗ್ಯದ ಅಂತದು.
ಒಟ್ ಕೂದಲ್ ಹಿಂಗ್ ನಿಗರ್ಬೇಕು ನೋಡು, ಒಟ್ಟ ಮಕ್ಕೋಬಾರ್ದು ಕೂದಲ್ಗಳು.
ಹ್ಞೂ ಹಾ, ಒಟ್ಟ ಮಕ್ಕೋಬಾರ್ದು.
ಅದು ಏನು ಕೇಳ್ತ ಮಲ್ಲಪ್ಪಣ, ನಮ್ಮ ಹೆಂಗಸಂದು ಯಾವತ್ತು ತಂದಿಟ್ಟು ಶಾಂಪು ತಂದಿಟ್ಟಿತ್ತಪ್ಪ, ಅದು ಹಚ್ಕೊಂದಿನಿ. ಏನು ಹಚ್ಕೊಂಡ್ ಕೂದಲು ಒಣಗ್ಯಾವಲ್ಲ, ನಿಗ್ರದ್ರ ನಿಗ್ರದಂಗೆ ಅವ ನೋಡು ಒಟ್ಟ.
ಹೋಲ್ ಬಿಡು, ಅವ ಯಾವ ಶಾಂಪು ಯಾಕೆ ಹಚ್ಚಲಕ್ಕ, ಕೂದಲಕ್ಕೆ ನಿಗ್ರಲಕ್ಕ, ಮತ್ತೇನಕ್ಕೆ ನಿಗ್ರಲಕ್ಕ? ಬಡ ಬಡ ಕಡಿ ತೊಗೊಂಡ್ ನಡಿ. ಏ ನಡಿ, ನೀನು ಬುಟ್ಟಿ ತೊಗೊಂಡು.
ನಡ್ರಿ ಹೋಗಮ್ ಬಡ ಬಡ.
ಸುಳಿ ಮಗನ ಕೂದಲು ಹೆಂಗ ನಿಗಿರವ್ ನೋಡವನು.
ಚಂದ ಇಲ್ರಿ ಅದ ಏನ್ ಹಚ್ಕೊಂಡಾನ ಯಾರಿಗ್ ಗೊತ್ತಾ? ವಾಸರೆ ತಲಿ ಎದ್ದು ಹೋಗ್ಯದ ವಾಸಿನ ಕಾಲ.
ಅದೊಂದು ಹೆಣ್ಮಕ್ಳು ಕಂಡಾಪಟ್ಟಿ ಕ್ರೀಮ್ ತಂದಿಟ್ಟಿರ್ತಾರ ಬಚ್ಚಲಾಗ, ಯಾವತ್ತ ತಗೊಂಡ ಯಾರಿಗೊಂದು ಸುಳಿ ಮಗ.
ತಿಳ್ಕೊಂಡ್ ಹಚ್ಕೋಬೇಕ್ರಿ, ಸುಮ್ ಹುಚ್ಚರಂಗ ಹಚ್ಕೊಂಡ್ ಕೂತ್ರ ಹಂಗ ನಿಗರ್ತಾವ ನೋಡ್ರಿ.
ಹ್ಮ್
ನೀವು ಹಂಗೆ ಮಗ ಮಾಡಿಗಿಡ್ರಿ.
ಏಯ್ ನನಗ್ಯಾಕ ನೀ ಅವನಿಗೆ ಓದಲಕ್ ಬರ್ಲಿಕ್ ಬರಲ್ಲ, ಸುಮ್ಮ ಏನಕ್ಕಿರ್ಲಕ್ಕ ಹಚ್ಕೊಳ್ಳದೆ.
ಹ್ಮ್ ಅಯ್ಯಪ್ಪ ಹೈರಾಣ ಅದ.
ಈಗ ಒಂದ್ ಕೆಲಸ ಮಾಡು, ಈಗ ಇದು ಕಡಿ ಅನ್ನೋದು ನೋಡು, ಕಡಿ ಅವನಿಗೆ ಇನ್ನೊಂದ್ ನಾಲ್ಕು ಬುಟ್ಟಿ ಕಡಿ ತೊಗೊಂಬರ್ತಾನ.
ಹಾ ರೀ. ಹಾ.
ಇದ್ರ ತುಂಬ್ಕೊಂಡು ಆಚೆ ಕಡೆ ಕಾಲಮ್ ತುಂಬದದ, ಕಾಲಮ್ ತುಂಬ್ತಾ ಅವ್ರಿಗೆ ತೋಡು ಮಾಲ್ ಕಲಸ್ಲಕ್ ಹಚ್ಚಿನಿ ಅವ್ರಿಗೆ.
ಆಯ್ತ್ರಿ. ಯಾಕಾಗಲ್ಲ.
ಕಡಿಗೋಳೆ ಮಾಡಿ ನಾ ಆಚೆ ಕಡೆ ಹೋತ ನೋಡು.
ಹಾ. ಹಾ, ಹೋರ್ ಹೋರ್.
ಅವ್ರಿಗೆ ಇಬ್ಬರು ತೊಗೊಂಡು ಆಚೆ ಕಡೆ ಮಾಲ್ ಕಲಿಸಿ ತಂದು ಬಿಡ್ರಿ ನೀವು ಪಟ್ನ.
ಹಾ, ಸನಿಕಿ ಒಂದಿಲ್ಲ ಜರ ಹೋದ್ರ ಹೇಳ್ತೀರಿ ಹಂಗ ಸನಿಕ್ ತಗೊಂಬಂದ್.
ಆಯ್ತಾಯ್ತು ಹೋದ್ರೆ ಹೇಳ್ತಾ. ಈಗ ನೋಡು ಮಾಲಕ್ ಬರೋ ಟೈಮ್ ಆಗ್ಯದ, ಒಂದ್ ಕಾಲಮ್ ತುಂಬ್ದೇವಲ್ಲ ಗುರುವಾರ ದಿನ ಪಗಾರ ಕೊಡ್ತಾನವ, ಇಲ್ಲ ಪಗಾರ ಕೊಡಲ್ಲ.
ಹಾ.
ಆ ಲಕ್ಕೆ ಹೇಳ್ತಾ ಸನಿಕಿ ತೊಗೊಂಬ ಅಂತ ಹೇಳಿ ನೀ ಪಟ ಪಟ ಮಾಲ್ ಕಲಿಸಿ ಕೊಟ್ಟು ಬಿಡು.
ಆಯ್ತು.
ಹಾ.
ಕಾರ್ ಬಂದದ, ಮೇಸ್ತ್ರಿ ಬಂದಿರ್ಬೇಕು. ಏ ಗಿಡ ಬಾ.
ಮಾಲಕ್ ಬಂದಲ್ಲ ಮರ, ಮಾಲಕ್ ಏನತ್ತನತ್ತ ಏನ. ನಮಸ್ಕಾರ ಮಾಲಕ್ರಿ.
ನಮಸ್ಕಾರ ಬಾ. ಮೇಸ್ತ್ರಿ ಬಂದಾನಾ ಇಲ್ಲ?
ಹ್ಞೂ ರೀ ಬಂದನ್ರಿ.
ಎಲ್ಲಿಯಾನ?
ಇಟ್ಟು ತಕ ಒಳಗೆ ಹೋಗಿದ್ರಿ, ಈಗ ಮ್ಯಾಲ ಹೋಗ್ಯಾನ್ರಿ.
ಹಾ, ಒಳಗೋಗಿದ್ದ? ಒಳಗೋಗಿ ಏನ್ ಮಾಡ್ಯಾನ?
ಏನ್ ಮಾಡ್ಯಾನ ಯಾರಕೊಂಡ್ರಿ ಹೆಂಡತಿ ಮತ್ತೆ ಭಾಳ ತಕ ಒಯ್ದಿದ್ರಿ ಒಳಗ.
ಹಾ, ಈ ಮಗ ಮನಿ ಕಟ್ಟಾಕ್ ಬರ್ತಾನ ಏನ್ ಗೋಲ್ ಗುಂಟ ಕಟ್ಟಾಕ್ ಬರ್ತಾನ ಹೆಡ್ತಿ ಕರ್ಕೊಂಡು?
ಏ ಅದೇ ನನಗ್ ಗೊತ್ತಿಲ್ರಿ ಮಲಕ್ರ, ಹೆಂಡತಿ ಕರ್ಕೊಂಡ್ ಮತ್ತೆ ಒಂದ್ ತಾಸ್ ಗಟ್ಲೆ ಹೋಗಿದ್ರಿ ಒಳಗ.
ಹೌದು ಮಗನ, ಅವ ತಾಸ್ಗಟ್ಲೆ ಒಳಗ್ ಹೋದಾಗ ನೀ ಏನ್ ಮಾಡಾಕತ್ತಿದ್ದಿ? ಶೇಂಗಾ ಹರಿಯಾಕತ್ತಿದ್ದೇನ?
ಅವ್ರೇನು ಬಾಗಲಾಗ ಒಳಗ್ ಹೋಗಮ್ಮ ನಿಂತಿದಲ್ರಿ, ಅಲ್ಲೇ ನಿಂದ್ರ ಅಂತೇಳಿ ಹೇಳಿ ಒಳಗ್ ಹೋಗ್ಬಿಟ್ಟನ್ರಿ.
ಇವನ್ ಮನಿ ಮುಗಿಸಲ್ಲ, ಕುಬ್ಸ ಮಾಡೇ ಕಳ್ಸ್ಬೇಕ ಅವನಿಗೆ.
ಕುಬ್ಸಾರೆ ಯಾಕೆ ಮಾಡ್ಕೊಳಕ್ರಿ, ಫಸ್ಟ್ ನೈಟರ್ ಯಾಕೆ ಮಾಡ್ಕೊಳಕ್ರಿ? ಬರ್ತಾರ್ರಿ ಬರೋಬ್ಬರಿ 10ಕ್ಕ 11ಕ್ಕ ಕಾರ್ನಾಗ ಅಗ್ದಿ ಹೆಂಡತಿ ಕರ್ಕೊಂಡು ಬರೋಣ ಒಂದ್ ತಾಸು ಒಳಗ್ ಹೋತಾನ್ರಿ, ಆಮ್ಯಾಲ ಮ್ಯಾಗ ಹೋತಾನ್ರಿ. ನಮ್ಗೆ ಹೇಳ್ತಾರ್ರಿ, ಬೈತಾನ್ರಿ ಮತ್ ಬಂದು.
ಅದು ಎಲ್ಲ ಓಲಿ ಬಿಡು, ಎಲ್ಲೇಗಾನ ಮಗಾವ?
ಈಗ ರೀ ಅಣ್ಣ, ಈಗ ಹೆಂಡತಿ ಕರ್ಕೊಂಡ್ ಮ್ಯಾಲ ಹೋಗ್ಯಾನ್ರಿ. ಏ ಕೆಳಗಿಟ್ಟೆ ಮಾಡಲ್ರಿ ಅವ, ಮ್ಯಾಗನು ಏನ್ ಮಾಡ್ತಾನ್ರಿ ಕೆಲ್ಸ.
ಮ್ಯಾಲ ಕರ್ಕೊಂಡದ ಎಲ್ಲ ಇವನ್ ಅವನ್ ಸುಳಿ ಮಗ. ಕೆಳಗ್ಯಾಕ್ ಮಾಡಾಕ, ಮ್ಯಾಲ್ಯಾಕ ಮಾಡಲಕ, ಹಿಂದ್ಯಾಕ್ ಮಾಡಲಕ, ಮುಂದ್ಯಾಕ್ ಮಾಡಲಕ, ಕರಿಯ ನನ್ ಮಗನಿಗೆ.
ಏ ನಾವ್ ಒದ್ರಲ್ರಪ್ಪ, ಹಿಡ್ತಕ ನನ್ ಸಂಗಟ ಜಗಳ ತೆಗ್ದ ಹೋಗ್ಯಾನ್ರಿ ಅವ, ನೀವೇ ಒದರ್ರಿ.
ಅದು ಹೋಲಿ ಬಿಡು, ನಾ ಒದರ್ತೀನಿ ಅವನಿಗೆ. ನೀ ಯಾಕೆ ನಿಗರ್ಸ್ಕೊಂಡ್ ನಿಂತಿದಿ?
ಏನ್ರಿ ಮೇಲಕ್ರೆ?
ನೀ ಏನ್ ತಿಳ್ಕೊಂಡಿದ್ನೋ ಮಗನ? ತಲ್ಯಾನ್ ಕೂದ್ಲಾನೋ, ತಲ್ಯಾನ್ ಕೂದ್ಲಾ.
ಕಲ್ಯಾಣ ಕೂದ್ಲ ಅಂದ್ರಿ, ನಾ ಬೇರೆ ತಿಳ್ಕೊಂಡಿದ್ರಿ. ಅವರು ಗಂಡ ಅಂತ ಇಟ್ಟತಕ ಇದೇ ಹೊಯ್ಕೊಂಡೆ ಹೋಗ್ಯಾರಿ ನಾ ತಲೆಯನ್ ಕೂದಲ್ ಬಗ್ಗೆ. ನೀವು ಅದೇ ಎಲ್ಲಗತ್ರಿಲ್ರಿ ಮಲಕ್ರ.
ನಿಗರ್ಸ್ಕೊಂಡೆ ನಿಂತಿದ್ ಮಗನೇ, ಅದಕ್ಕೆ ಅಂತಾರ ನಿನಗ. ನಡಿ ನಡಿ, ಕೆಲಸ ಮಾಡಿ ನಡಿ.
ಆಯ್ತಾಯ್ತು ತೋರಿ. ಅವನು ಬಂದು ಅದೇ ಹೇಳ್ತಾನ, ಮಾಲಕ್ನು ನನ್ನ ಮ್ಯಾಗೆ ನಿಗ್ರಾಡ್ತಾನ.
ಮಗ ಮ್ಯಾಲೆ ನಡ್ಸ್ಯಾನೇನವ. ಏ ಮಲ್ಲಪ್ಪ, ಮಲ್ಲಪ್ಪ, ಏ ಮಲ್ಲಪ್ಪ, ಏ ಮಲ್ಲಪ್ಪ ಮೇಸ್ತ್ರಿ, ಏ ಏನ್ ಮಾಡಾಕತ್ತೀವೋ? ಶೇಂಗಾ ಪೀಗ ಹರಿಯಾಕತ್ತಿದ್ ಏನ್ ಮ್ಯಾಲ? ಏ ಮಲ್ಲಪ್ಪ, ಏ ಮಲ್ಲಪ್ಪ ಮೇಸ್ತ್ರಿ,
ಓ ರೀ ರೀ ಬರ್ರಿ ಬರ್ರಿ ಪಟ್ನೆ, ಮಾಲಕರು ಒದರಾಡ್ಲಕತ್ತಾರ ಅಲ್ಲಿ ತಳಗ. ಬರ್ರಿ
ಹಾ ಮಾಲಕರು ಹೋದ್ರ ತರ ಇನ್ನ ಕೆಲಸನೇ ಶುರು ಮಾಡಿಲ್ಲ, ಇಡೀ ಜಲ್ದಿ ಮಾಲಕರು ಹೋದ್ರದು. ಹಾ ಎದಕ್ ನೋಡೋಣ ಕೇಳ ನಡಿ.
ಬರ್ರಿ.
ಮಾಲಕರು ಹೋದ್ರ? ನಮಸ್ಕಾರ ರೀ ಮಾಲಕರ.
ನಮಸ್ಕಾರ ರೀ.
ಏ ನಿನ್ ನಮಸ್ಕಾರ ಬ್ಯಾಂಕ್ ಹೆಚ್ಚೋ ಮಾರ, ಮೊದಲ್ ನೀ ಕೆಳಗ್ ಬಾ.
ಯಾಕ್ರಿ ಮಾಲಕರ ಇನ್ನ ಕೆಲಸನೇ ಶುರು ಮಾಡಿಲ್ರಿ ಯಾಕ?
ಹೌದ್ರಿ, ಏನ ಕೆಲ್ಸ ನಡದದ್ರಿ ಮ್ಯಾಲ.
ಹಾ ಇನ್ನ ಮಾಡಿಲ್ರಿ ನಾವು. ಏ ಕೆಲಸ ಶುರು ಎಲ್ಲಿ ಮಾಡಿದೆವು, ನಡದ ಚೇತಿ ಇನ್ನ ಮಾಡಿಲ್ರಿ
ಏ ನೀ ಏನ್ ಕೆಲಸ ಮಾಡ್ತಿದ್ ಗೊತ್ತಾದ, ಬಾ ಕೆಳಗ್ ಬಾ ಮಾತಾಡಮ್ಮ.
ಮಾಲಕರ. ಮ್ಯಾಗಿಂದ ಮುಗಿಸ್ಕೊಂಡ್ ತಳಗ್ ಮುಗಿಸ್ಕೋತೇವ್ರಿ, ಏನು ಒಮ್ಮೆ ತಳಗ್ ಬಂದು ಮುಗಿಸ್ಕೊಂಡ್ರೆ ಹೆಂಗ್ರಿ? ಇದು ಮ್ಯಾಗಿಂದ ಮುಗಿಲ್ತಂಬ್ರಿ ಬರ್ತೇವು.
ಏ ನೀ ಕೆಲಸ ಮಾಡೋದು ಸಾಕ್ ಬಾ.
ಇವತ್ತು ಯಾಕೋ ಮಾಲಕ್ ಸಿಟಿಗೆ ಬಂದಾಗ ಅನ್ಸಿಲ್ಲ.
ಸಿಟ್ಟಿಗೆ ಬಂದಾರ ಏನ್ರಿ ಚುಚ್ಚಿರ್ಬೇಕ ಅವ ಗಿಡ್ಡನ.
ಹಾ ಬುಡ್ ಹಗರಿಲ್ರಿ.
ಹಾ ಹ್ಯಾಂಗು ಹ್ಯಾಪಿ ಅದ್ರಿ.
ಹಾ ಹಾ ಹಾ
ಇದಕ್ಕೆ ಜರ ಒಲಿ ಮೇಲೆ ಇಟ್ಟು ಕಾವು ಮಾಡಮು, ಜರ ನಿಗರ್ಯಾವ ಪೂರಾ ನಿಗರ್ಸ್ಕೊಂಡ ಊರಿಗೆ ಹೋಯಮ್ಮ ಅವನಿಗೆ.
ಹಾ ಹಾ ಅವನಿಗೆ ಮಗನಿಗೆ ಇವತ್ತು ಕಾರ್ನಾಗ ಒಯ್ಯೋದೇ ಬೇಡ.
ಹಾ ಒಟ್ಟು ನಿಗರ್ತದೆ ಅವನಿಗೆ, ಒಟ್ಟು ಊರಿಗೆ ಹೋಗತ್ತಕ ಆದ ಮಗನ ನಿನಗ.
ಹಾಂ ಹಾಂ ಬಂದೇವ್ ಬಂದೇವ್ರಿ. ಬಾ, ನೀವೇನೋ ಮಾತಾಡ್ಬೇಡ ಅವ್ರ ಮುಂದೆ, ನಾ ಮಾತಾಡ್ತಾ ಬಾ.
ಹಾ ಹಾ ಯಾಕಾಗಲ್ಲ.
ಪಗಾರ ಕೊಡೋದು ಬತ್ತ ಇಟ್ಟು ಮಾಡ್ತಾನವ.
ಹಾ
ಯಾಕ್ರಿ ಏನಾಗ್ಯದ್ರಿ? ಏ ಬಾ.
ಯಾಕ್ರಿ ಏನಾಗಿದ್ರಿ?
ಏ ಬಾಯಿ ಬರ್ತೀರಿ ಕೋಲಿಯಾಗ ಹೋಗ್ತೀರಿ, ಏನಾಗ್ಯದ ಅಂತ ಕೇಳ್ತೀರಿ?
ಹಾ ಮಲಕ್ರ, ಅದು ಕೊರೆ ಸುದ್ದಿ ಯಾಕೆ ತೆಗಿತೀರಿ? ನಿಮ್ ಕೆಲಸ ಮಾಡಿದೇವಿಲ್ಲ ಅಟ್ಟೆ ಕೇಳೋದು ಯಾಕ?
ಹ್ಞೂ ಬರೋಬರ ಅದ್ರಿ.
ಹ್ಞೂ
ಏನ್ರಿ ಹೇಳ್ತೀರಲ್ರಿ?
ಮಗನೇ ಒಬ್ಬನೇ ಹೋಗ್ಬೇಕು, ಹೆಡ್ತಿಗನ ಸಂಗಾಟಿ ಕರ್ಕೊಂಡ್ ಹೋಗ್ತಿ.
ಕೈ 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 ಕೈಯಾಗ ಬೇಕಾಗ್ತದ್ರಿ, ಅರ್ಬಿ ಕಳೆದು ಇಡ್ಬೇಕಾಗ್ತದ, ಗೋಟಿಗೆ ಸಿಗಿಸ್ಬೇಕಾಗ್ತದ. ಮತ್ತ ಯಾಕ ಹೇಳಲ್ಲ?
ಬರೋಬರ ಅದ್ರಿ.
ಹ್ಞೂ
ಮಗನ ನೀ ಊಟಕ್ಕೆ ಸಿಗಸೋದ್ ಗೊತ್ತಾದ, ಲಕ್ಕಪ್ಪ ಹೇಳ್ಯಾನ, ನಡಿ ಲೆಕ್ಕ ಮಾಡಮ್ಮ.
ಏನ್ರಿ ಲೆಕ್ಕ ಮಾಡಮ್ ನಡಿಯಲ್ಲಗತ್ತಾರ, ಇನ್ನ ಕೆಲಸ ಸುದ್ದಕ್ ಪೂರಾ ಮುಗ್ದಿಲ್ಲ, ಅರ್ಧನೇ ಮುಗ್ದದ. ಲೆಕ್ಕ ಮಾಡಮ್ ನಡಿಯಲ್ಲಗತ್ತಾರ ಏನ್ರಿ ಇದು? ಬಿಡಿಸ್ತಾರ ಏನ್ ಮಾಡ್ತಾರ?
ಲೆಕ್ಕ ಬೇರೆ ಮೇಸ್ತ್ರಿ ತಂದು ಹಚ್ಚಂಗ ಕಾಣಸ್ತಾನ ಕಮಿಷನ್ ಮ್ಯಾಗ ತೆಗದ.
ಆ ಸುಳಿ ಮಗನಿಗೆ ಮಾಡ್ಬೇಕಾಗ್ಯದ, ಗೆಡ್ಡ ಸುಗ್ಗೆಡ್ ಸುಳಿ ಮಗನಿಗೆ.
ಹ್ಞೂ ನೋಡೋಣ ಈ ನೆಳ ಕುಂತು ಮಾಲ.
ಇದೇ ಒತ್ತ ಅವನ್ ತಲ್ಯಾಗ ಒಯ್ದು
ಹ್ಞೂ ನಡ್ರಿ ಲೆಕ್ಕ ಮಾಡತ್ರಿ, ನಡಿ ಲೆಕ್ಕ ನೋಡೋಣ ನಡಿ.
ಲೆಕ್ಕ ಮಾಡತ್ರಿ, ಲೆಕ್ಕ ನೋಡೋಣ ನಡಿ.
ಇವರು ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು 2.5-3 ಲಕ್ಷ ರೂಪಾಯಿ ಕೊಡ್ಬೇಕು ನಮಗ.
ಕುಡತನ ಬಿಡೋದ ಇಲ್ರಿ.
ಹಾ ಇವತ್ತು ಏನಕ್ಕಾಗಲ್ಲಕ್ಕ, ಆ ಪ್ಲಾಟಿನಮ್ ಹೆಸರೇ ಮಾಡ್ಕೊಳ್ಳೋನು.
ಹಾ
ಹಾ ಕುಂಡ್ರಿ ನೀವು. ಏ ನೀ ಕುಂಡ್ರ, ನೀ ನಮ್ಮ ಮಾಲಾಕ್ತಿ, ಅವ ನನ್ನ ಮಾಲಕ್ ಇದ್ದಿರ್ಬೇಕು, ನೀ ನನ್ನ ಮಾಲಾಕ್ತಿ, ಸುಮ್ ಕುಂಡ್ರಿ ನೀ. ಹಾ ಹೇಳ್ರಿ, ಲೆಕ್ಕ ತೆಗೀರಿ.
ಲೆಕ್ಕ ನಿನ್ ಬಲ್ಲಿ ಅದ, ಹೋಗು ನೋಡ್ ಬುಕ್ ಅದ ನೋಡ್ ಕಾರ್ನಾಗ ತಮ್ಮ ಹೋಗು.
ಏ ನನ್ನ ಸಾಮಾನು ಹಿಡ್ಕೊನಿ, ತೊಗೊಂಬರ್ತದಮ್ರಿ, ಹಿಡ್ಕೊ ಸಾಮಾನು ತರ್ತದಮ್ರಿ. ಇಲ್ಲ ನೋಡ್ರಿ, ವಾರದ ಲೆಕ್ಕ ಮಾಡ್ರಿ. ತೊಗೊಂಡೆ ಹೋಗೋಣ ಗಪ್ಪು.
ಏ ಮಲ್ಲಪ್ಪ, ನಾನೇನ 2 ಲಕ್ಷ ರೂಪಾಯಿ ಕೊಡ್ಬೇಕಿಲ್ಲ ನಿನಗ?
ಹ್ಞೂ ರೀ, ಮತ್ತ 2 ಲಕ್ಷ ಕುಡ್ಬೇಕೆ. ಕೆಲಸ ಚಾಲು ಆದ ಹಿಡಿದು ಪಗಾರ ಎಲ್ಲಿ ತೊಗೊಂಡಿನಿ ನಿಮ್ಮಲ್ಲಿ, ಅಡ್ವಾನ್ಸ್ ಎಲ್ಲಿ ತೊಗೊಂಡಿನಿ, ಆಳುಗಳ ಪಗಾರ ನಾನೇ ಕೊಟ್ಟಿನಿ. ಯಾಕ?
ಒಂದ್ ಮಾಲಕ್ರ ಕೈಲಿ ಕೊಟ್ಟಾರ್ರಿ ಇವ್ರು.
ಕೇಳ್ರಿ ನನ್ನ ಹೆಂಡತಿಗೆ.
ಹೌದ್ ಹೌದು ಮಲ್ಲಪ್ಪ, ಆ ಬುಡ್ ಮಾಡಿದ್ದು ನೋಡಿ ಎಲ್ಲಾಟಿ, ಅದಕ್ಕೆ ಸಿಟಿಗೆ ಹೇರಿದ್ನಪ್ಪ ನಿನ್ ಮ್ಯಾಲ.
ಹೌದ್ ನೋಡ್ರಿ, ಲಕ್ಕಪ್ಪ ಎಲ್ಲಾ ಬೆಂಕಿ ಹಚ್ಚಾನ ನೋಡ್ರಿ ಮಾಲಕ್ರ ಮುಂದ.
ಹ್ಮ್, ಅವನೇ ಬೆಂಕಿ ಹಚ್ಚಿದ್ದಿ. ಮಲಕ್ರ ನೀವು ಲೆಕ್ಕ ಕೊಡ್ರಿ, ನಮ್ಮ ಕೆಲಸ ಬೇಡಪ್ಪ ಇಲ್ಲಿ ಮಾಡೋದು.
ಏ ಬ್ಯಾಡ್ರಪ್ಪ ಮಗ, ಗಿಡ ಸುಳ್ ಮಗ ಏನ್ರಿ ಏನ್ರಿ ನಾವಾನ ಹೇಳ್ತಾನ, ಹಾಂಗ್ ಮಾಡುದ್ರಿ ಹಿಂಗ್ ಮಾಡುದ್ರಿ, ನಾವ್ ದಗದ ಮಾಡ್ತಿರ್ಬೇಕು. ಒಂದ್ ಏನ್ರ ಚೂಸ್ತಾನ ಮಾಲಕ್ರಿ ಒಂದ್ ಅವ್ ನೀವೇನ್ ಇರ್ತೀರಿ ಇಲ್ರಿ?
ನಾವ್ ಎಷ್ಟು ನಿಯತಿಲ್ಲ ದುಡಿದ್ರು ಮಾಲಕರಿಗೆ ಖರೆ ಅನ್ಸಲಾಗ್ಯದ. ಇವ್ರ ಬಲ್ಲಿ ದುಡಿದ್ ಬೇಡ, ಮಾಲಕರ್ ನಮ್ ಲೆಕ್ಕ ಕೊಟ್ಟು ಬಿಟ್ರಿ ಹೋತೇವ್ ನಾವು.
ಹೌದೌದ್ರಿ ಮಾಲಕ್ರ, ನಾವ್ ದುಡಿಯಲ್ರಿ, ನಮ್ ಲೆಕ್ಕ ಕೊಟ್ಬಿಡ್ರಿ, ನಾವ್ ಹೋಗ್ಬಿಡ್ತೇವ್ರಿ. ಸುಮ್ಮನೆ ದಿನ ಅದು ನಾವ್ ನಿಯತ್ದಿಂದ ದುಡಿತಿರ್ಬೇಕು. ಏನ್ರಿ ಏನ್ರಿ ಮಂದಿ ಸುಮ್ಮನೆ ಚಾಡ ಚುಸ್ತದ ನಿಮಗ, ನೀವು ನಮಗ್ ಬೈಯೋರು, ನಾವ್ ನಿಯತದಿಂದ ದಗದ ಮಾಡೋರಲ್ಲಿ. ಬ್ಯಾಡ್ರಿ, ನಮ್ ಪಗಾರ ಕೊಟ್ಬಿಡ್ರಿ, ನಾವ್ ಹೋಗ್ಬಿಡ್ತೇವ್ರಿ.
ಹೋಗೋಣ ಹೋಗೋಣ ಗಪ್ಪನಿ, ಲೆಕ್ಕ ಕೊಡ್ರಿ ಹೋತೇವ್ ನಾವು.
ಲೆಕ್ಕ ಏನ್ ಮಾಡ್ತಿದ್ದಿ? ಲೆಕ್ಕ ಪಕ್ಕರಿ ಲೆಕ್ಕ ಹಾಕಮ್ಮ ಅವನಿಗೆ. ಮಲ್ಲಪ್ಪ ಕರಿ ಆ ಬುಡ್ ನನ್ನ ಮಗನಿಗೆ.
ಆಯ್ತ್ರಿ ಮಾಲಕ್ರ, ಕರಿತ್ರಿ. ಮಗ ಏನು ಕಂಡಾಪಟ್ಟಿ ಒಟ್ಟು ಕಡಿ ಒಯ್ದು ಮ್ಯಾಗ ಹೋಗ್ಯಾರ ಗಪ್ಪಲೆ, ಹೆಂಗ್ ಕೆಲಸ ಮಾಡ್ಲಕತ್ತಾನ ಆ ಮಾಲಕಗ ನಾನು ಬೆಂಕಿ ಹಚ್ಚಿ ಆದ ಮಗನ ನಿನಗೆ. ಮಾಲಕಗ ಬೆಂಕಿ ಹಚ್ಚಿದ್ಯೋ?
ಏ ನಾನ್ ಬೆಂಕಿ ಹಚ್ಲ ಮರ, ನೀವು ನಿಮ್ ಹೆಣ್ಮಕ್ಳು ಕೂಡಿ ಕೋಲೆ ಹೋಗದ ಅಟ್ಟೆ ಹೇಳಿನಿ, ಮತ್ತೇನ್ ಹೇಳಿನಾ?
ಕೋಲೆ ಹೋಗಿದ ಅಷ್ಟೇ ಹೇಳಿದ್ರ ಮತ್ತೆ ಅವ ಯಾಕೆ ಸಿಟಿ ಬರ್ತಿದ? ಮತ್ತೆ ಬೇರೆ ಬೇರೆ ಏನೋ ಕೇಳಕತ್ತಾನವ. ಈಗ ಲೆಕ್ಕ ಕೊಡ್ತಾಲಕತ್ತಾನ, ಅದ ಲೆಕ್ಕ ಮಾಡಿ ನೀನೇ ಇಸ್ಕೊಟ್ಲಕತ್ತಿ ನಡಿ. ನಾವ್ ಸಾಕು, ನೀ ನನ್ನ ಮೊದ್ಲು ಕೆಲ್ಸಕ್ಕೆ ಬರೋದನ್ನ ಬೇಡ, ನಿಂದ ಎಷ್ಟಾಗ್ಯದ ಲೆಕ್ಕ ನೀನು ಹೇಳ್ಬಿಡು, ಕೊಟ್ಟು ಬಿಡ್ತಾ ನಡಿ ಮಾಲಕನ ಬಲ್ಲಿ.
ನಡಿ ಕೇಳ ನಡಿ.
ಹಾ ಮಕ್ಳ ಆಟ ಹುಟ್ರಿ ಆಟ.
ಅಂಜ ತತ್ತು ಮಾಡಿದೆ
ಏ ಅಂಜಬೇಡ ಓ ಮರಾಣಿ, ಹುಲಿ ಕಟ್ಟಿದ್ರಿ ನೀ ಹೆಂಗ ಅನ್ಸ್ತಿ? ಹುಲಿ ಕಟ್ಟಿದ್ನಿ ಮನ್ಯಾಗ.
ಬಾ ಕೇಳನ್ ಬಾ.
ಹೆಂಗ್ ಮಾತಾಡ್ತಾನ ಏನ್ ಸುದ್ದಿ ಬುಟ್ಟು ಸುಳಿ ಮಗ?
ಏಯ್ ನಟ್ಟೆ ಮಾತಾಡ್ನಿ ಚಂದಾಗ ಬುಡ್ ಸುಳಿ ಮಗ ಬುಡ್ ಸುಳಿ ಮಗ ಅನ್ಬೇಡ ನೋಡು, ಮತ್ತೆ ಹೇಳ್ತೀನಿ ನಿನಗ.
ಹಾ ಕಂಡಪಟ್ಟು ಊಟ ಸುಳಿ ಮಗ ಅಂತ ಬಿಚ್ಚನ್ ಹುಟ್ಟಿದೀನಿ, ನಿನಗ್ಯಾ ಬುಟ್ಟ ಅನ್ನದ್ರಿ? ಅಂತ ಬಿಚ್ಚನ್ ತುಣುಕಿದ್ದೀನಿ. ಅವನು 3 ಫೂಟ್ ಸುಳಿ ಮಗ ನಾ ನಡಿ.
ಯಾ ತುಣುಕರಿ ಹಾಕಿರ್ಲಕ್ಕ ಬಾ ಅಲ್ಲಿ.
ಮಲಕರ ಬಂದ್ ನೋಡ್ರಿ ಬೋಸುಳಿ ಮಗ.
ಈ ಮಗನಿಗೆ ಡಿಕ್ಯಾಗ ಹಾಕೊಂಡು ಕ್ಯಾನ್ಲ ಹೋಗ್ ಬಾ, ಬಂದಿದ್ ನಾ ನೋಡ್ಕೋತೀನಿ.
ನಿಮ್ಗೇನ್ ಟಿಕೆ ಹಾಕೊಂಡು ಹೋಗಿ ಇವ್ನಿಗೆ ಕೆನಲ್ದಾಗ ಹೋಗ್ಲಿಕ್ಕೆ ಪಗಾರ ಕೊಡಲ್ರಿ. ಯಾಕ ನಾವ್ ಎರಡು ದುಡ್ತೀವಿ ಒಟ್ಟು ಪಗಾರ ಕೊಡ್ತೀರಿ. ಯಾಕ ಈ ಮಗಂದ ನಮ್ಗೇನ್ ಹರಕತ್ ಬಿದ್ದದ? ಯಾಕ ಇದಕ್ ನೀ ಏನತ್ತಿ? ಯಾಕ
ನೀ ಯಾಕ ಯಾಕ ಸಾಕ್ ಮಾಡು, ಉಸುಲ್ ಹಿಡಿದು ಸಾತಿಗಿತ್ತಿ ಬಿಸಿಲಾಗ.
ನೋಡಿ ಈ ಮಗ ಹೆಂಗ ಮಾತಾಡ್ತಾನ. ಮಲಕರ ಈ ಮಗನಿಗೆ ಶಿಸ್ತು ಹಾಕಿದ್ ಮಾಡ್ರಿ. ನಾ ಕೆಲ್ಸಕ್ಕೆ ಇರ್ಬೇಕಾದ್ರೆ ಈ ಮಗ ಶಿಸ್ತಿರ್ಬೇಕ್ರಿ. ಇಲ್ಲ ಏನಾರ ಹೆಚ್ಚ ಕಡೆ ಮಾತಾಡಕತ್ತಂದ್ರ ನಾ ಏನು ಹೇಳಲ್ರಿ. ಆ ಮಗನಿಗೆ ಏನ ಇದು ಹಾಕ್ತೇವ್ರಿ ಕಾಲಮ, ಆ ಕಾಲಮ್ದಾಗ ಸೀದಾ ಇಳಿಸಿ ಕಳೆ ಬಿದ್ದ ತೊಂಬ ಹತ್ತಿ ತೆಗಿಲಿಕ್ಕೆ ಹಚ್ಚಿ ಮಗನಿಗೆ ಮ್ಯಾಕ್ ಕಾಂಕ್ರೀಟ್ ಹಾಕ್ಬಿಡ್ತಾ. ಯಾಕ?
ಹೋಯ್ದ್ರ ಅಟ್ ಮಾಡ್ರಿ ಅವನಿಗೆ, ಮಗನಿಗೆ ಸೊಕ್ಕನು ಬಾಳ ಅದ. ಏನ್ರ ಏನ್ರ ಒಂದ್ ಹೇಳ್ಕೊತ ನಿಂದಿರ್ತಾನ. ಆ ಈ ಕಾಲಮ್ದಾಗ ಮುಚ್ಬೇಕ್ ನಿನಗ ಅಂದ್ರೆ ಮಣಿತೀನಿ. ಎಲ್ಲಂದ್ ಲಕ್ಕಪ್ಪ ಅಂದ್ರ ಕಾಲಮ್ದಾಗ ಒಳಗ್ ಹೋಗ್ಯಾನ ತೆಗೀರಿ ನೀ ಹೊರಗ ಅನ್ನೋದ್ ನೋಡು. ಅಟ್ಟೆ ಮಾಡ್ತೇವ್ ನಿನಗ ನಿನಗಾದ.
ಮಲಕ್ರ ನಾ ಏನ್ ಹೇಳ್ಬಾರ್ದು ಹೇಳೇನ್ರಿ, ತಾಸ್ಗಟ್ಲೆ ಒಳಗ್ ಹೋಗ್ತೇನ ಅಂತ ಹೇಳೇನ್ರಿ. ನಿಮ್ ಮುಂದೆ ಹೇಳುದೇ ತಪ್ಪೇನ್ರಿ ನಂದು? ಖರೆ ಹೇಳೋರಿಗೆ ಕಾಲೇ ಇಲ್ರಿ ಈಗ.
ಹಾ ಸತ್ಯ ಹರಿಶ್ಚಂದ್ರ ತುಣುಕಿತಿ ಖರೆ ಹೇಳ್ತಿ ಬೋಸುಡಿ ಮಗ ಒಯ್ದು. ಮಲಕರ ಇವನ್ ಮಾತು ಒಟ್ಟ ನಂಬೇಡ್ರಿ. ನಾವು ಡ್ರೆಸ್ ಚೇಂಜ್ ಮಾಡ್ಲಕ್ಕ ಒಂದ್ ಅರ್ಧ ತಾಸ ಹತ್ತದ್ರಿ ನಮ್ಗ. ಯಾಕ?
ಹೋಯ್ಂದ್ರಿ ಮಲಕ್ರ ಅರ್ಧ ತಾಸ ಹತ್ತದ್ರಿ ಅರ್ಬಿ ಚೇಂಜ್ ಮಾಡ್ಬೇಕಂದ್ರ ಅವ್ರಿ.
ಏನು 5-10 ನಿಮಿಷ ಹತ್ತದ ಬಟ್ಟೆ ಚೇಂಜ್ ಮಾಡಕ್, ಅರ್ಧ ತಾಸ್ಗಟ್ಲೆ ಏನ್ ಮಾಡ್ತೀರಿ?
ಬರೇ ಅವ ಅರ್ಧ ತಾಸ್ ಹೇಳ್ತಾನ್ರಿ ಮಲಕ್ರ, ನಾ ಟೈಮ್ ಹಚ್ಚಿನ್ರಿ, ಒಂದ್ ತಾಸ್ ಹೋಗ್ಯಾನ್ರಿ.
ಏ ಲೆಕ್ಕದಂಗ ಮಾತಾಡು ಲಕ್ಕಪ್ಪ, ತಾಸುಗಟ್ಲಿ ಏನ್ ಮಾಡ್ತಿರ್ಬೇಕಲ್ಲಿ ಕೂಲಾಗ? ಇಲ್ರಿ ಮಲಕರ, 5-10 ಮಿನಿಟ್ನಾಗ ಬರ್ತೇನ್ರಿ. ಇವ ಟೈಮರ್ ಎಂತದ ನಿಂದ ಗಡಿಯಾರ ಎಂತದ? ತೋರ್ಸ ತೋರ್ಸ ನನ್ನ ಟೈಮ
ಗಡ್ಯಾರ ಅಲ್ಲಿ ಹುಚ್ಚಿಟ್ಟಿನ ಒಳಗ್ ಕೆಲಸ ಮಾಡಕರ ಇದು ಆತದ ಅಂತೇಳಿ.
ನೋಡು. ಗಡಿಯಾರ ರುಚಿ ಇಟ್ಟನತ್ತ ಇಲ್ಲಿ ಕುಲ್ಲ ಬಂದ ನಾವು ಅಳಗಾಡ್ಸ್ಕೊತ.
ಅಳಗಾಡ್ಸ್ಕೊತ ಬರ್ಲಕ್ಕ ಉಳ್ಳಾಡ್ಸ್ಕೊತಾರ ಬರ್ಲಕ್ಕ ಪಗಾರ್ ತಗೋರಿ. ನಾ ಸಂತಿ ಅದ ನಡ್ರಿ ಹೋಗಮ್ಮ, ಮತ್ ಸಂತಿ ಹೋತದ.
ಏ ಬಾಯ್, ಇನ್ನು ಕೆಲಸ ಬಿಡಬಾಡ್ರಿ, ಈ ನನ್ನ ಮಗನಿಗೆ ಕೆಲಸ ಬಿಡಿಸ್ಬಿಡಮ್ಮ.
ಮಲಕ್ರ ನೀವ್ ಯಾರಿಗ್ ಇಟ್ಕೋತೀರಿ ಯಾರಿಗ್ ಬಿಡ್ತೀರಿ ನನಗೇನ್ ಗೊತ್ತಿಲ್ರಿ. ನಾವಂತೂ ನಿಮ್ ಬಳಿ ಕೆಲಸ ಸಾಕ್ರಿ. ಇವತ್ತು ಸಂತೆ ಅದಲ್ಲ ಆಗ್ತಾಳ ನಾನು ಯಾಂತಿ, ನಾವು ಸಂತಿಗೆ ಹೋಗ್ಬೇಕಾಗ್ಯದ. ನೀವು ಅವನಿಗಾರ ಇಟ್ಕೋರಿ ಮತ್ತೆ ಯಾರಿಗಾರ ಇಟ್ಕೋರಿ, ನಾವಂತೂ ನಿಮ್ ಬಳಿ ಕೆಲ್ಸಕ್ಕಿರಲ್ಲ. ಸಾಕು ನಿಮ್ ಸಂಚಾರ.
ಏ ಮಲಪ್ಪಣ, ನೀ ಬಿಟ್ಟೆ ಅಂದ್ರೆ ನಾನು ಬರಲ್ಲಪ್ಪ ಅಲ್ಲಿ, ನಾನು ಬರ್ತಾ.
ಇಟ್ಟು ತನಕ ಏನೇನು ಹೇಳಿದೆ ಮಗ, ನನ್ ಜೋಡಿಯಲ್ಲಿ ಕರ್ಕೊಂಡು ಹೋಲು ನಿನಗ. ಏ ಪಗಾರಿಸುವರ ಹೋಗನು ಬಾ ಕಾರ್ನಾಗ
ಮಲಕ್ರ ಪಗಾರ್ ಕೊಡ್ರಿ, ನನ್ ಗಂಡ ಸಿಟಿಗ್ ಬಂದ ನಾ ಮನಿಗ್ ಹೋಗ ನಂದೇನ್ ಚಂದ ಮಾಡಲ್ಲ ಅವ. ಕೊಡ್ರಿ ನಾವ್ ಹೋಗ್ಬಿಡ್ತೇವ್ರಿ ಸಂತಿಗ್ ಹೋಗ್ತೇವ್ರಿ.
ಊರಾಗ ಬಂದು ಪಗಾರ ಕೊಡ್ತೀನಿ, ನಿನ್ ಗಂಡ ಕೆಲಸ ಬಿಡಬಾಡ ಅಂತ ಹೇಳವ.
ನನ್ ಗಂಡ ನನ್ ಮಾತ್ ಕೇಳಲ್ರಿ. ಪಗಾರ ಊರಾಗಾರ ಕೊಡ್ರಿ ಎಲ್ಲಾರ ಕೊಡ್ರಿ, ಒಟ್ ಪಗಾರ ಕೊಡ್ರಿ ನಮಗ, ಹೋತೇವ್ರಿ ನಾವ್.
ಬಾ ಆಚೆ ಕಡೆ ಬಾ. ಇವನ್ ಬಳಿ ಕೆಲಸ ಮಾಡೋದು ಬೇಡನ, ನಾಳೆಗೆ ಸಿಂಧಿಯ ದೊಡ್ಡ ಕೆಲಸದ ಹಿಡಿದು ಬರ್ತಾವ ಹೋಗಿ. ಹಾ ಹಾ
ಆಯ್ತ್ ಹೇಳ್ರಿ, ಆಟ ಮಾಡಾಮ್ರಿ. ಸುಮ್ಮನೆ ಗೋಜ್ ಹಾಕತ್ ಕುಂಡಿರ್ತಾರ್ರಿ.
ಮಲಗ್ರ ನನ್ನ ಪಗಾರ ರೀ.
ಮಗನೇ, ಎಲ್ಲ ನಿನ್ನಿಲ್ಲಿಂದ ಬೆಂಕಿ ಹತ್ತಿತ್. ನಡಿ, ಎಲ್ಲಿ ಪಗಾರ ಇಲ್ಲ ಏನಿಲ್ಲ, ನಡಿ ಈ ಕಡೆ.
ಏ ನೋಡ, ನಾ ಸುಮ್ಮನೆ ಹೇಳ್ದಂಗೈತಲ್ಲ ಓ ಮರ, ಇದು ಪಗಾರನೂ ಹೋಯ್ತು, ಎಲ್ಲನೂ ಹೊಯ್ಕೋತ ಹೋಯ್ತು, ಕೆಲಸನೂ ಹೋಯ್ತು, ಎಲ್ಲ ಬೆಂಕಿ ಐತೆ, ಹೋಗಿ ಹೋಯ್ತು ಹೋಗಿ.